ಹೇಳಿ ಫೋನ್ ಮಾಡ್ದಿರಿ ನಾನ್ ನಿಮ್ಗೆ ಬೆಳಗ್ಗೆ ಏನ್ ಮಾಡ್ಲಿ ಅಂದ್ರೆ ಮಗಳು ಮಾತಾಡ್ಸಿ ಅಂತ ನಾನು ಹೇಳಿದೆ ನಾನು ದುಡ್ಡು ಕೇಳಕ್ ಫೋನ್ ಮಾಡಿದ್ನ ಏನ್ ಮಾಡಕ್ ಫೋನ್ ಮಾಡಿದೆ ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನನಗಿರೋ ನಿಮ್ಗೆ ಕಲ್ಪನೆ ಇಲ್ಲ ಅಂತ ಅವತ್ತೇ ಹೇಳಿದೀನಿ ಈಗ ಕೇಳಿಸ್ಕೊಡಿ ಪಾಯಿಂಟ್ ನಂಬರ್ ಒನ್ ಜೊತೆ ಇರುವಂತಾಗಿ ನಾನು ನನ್ ಕೇ ಜೊತೆ ಇದ್ರಿ ಆಯ್ತಾ ಆಮೇಲೆ ಮನೆ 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 ತುಂಬ ಮನೆಗೂ ಬಂದಾಯ್ತು ಅವನ್ ಹತ್ತ ಅನ್ಬಿಟ್ಟು ಹೊರಟ್ರಿ ನೀವು ಡಿಸ್ಟೆನ್ಸ್ ನೀವೆಲ್ಲ ಮಾತಾಡ್ತೀರಿ ನಾ ಕೂಲಿ ತರ ಸಾ ಅಲ್ವೇ ಅಲ್ವಾ ಸೊ ಒಂದ್ ನನ್ ಗೊತ್ತಿತ್ತು ಇಷ್ಟರಲ್ಲೇ ಮಗಳು ಹುಷಾರ್ ಇಲ್ಲ ಅನ್ನೋದು ಒಂದ್ ಇಶ್ಯೂ ಮಾಡಿ ಬಂದೇ ಬರ್ತಾರೆ ಬೇಕು ಅಂತ ಕ್ರಿಯೇಟ್ ಮಾಡಿ ನೀವು ತುಂಬಾ ಕಿಲಾಡಿ ಅನ್ಕೊಂಡಿದೀರಿ ನೋಡಿ ನೋಡಿ ದರ್ಶನ್ ಎಪಿಸೋಡ್ಸ್ ಅದು ಇದು ಎಲ್ಲ ನೋಡಿ ಆ ತರ ಇರ್ಬೇಕಿತ್ತು ನಾನು ಹಂಗಿಲ್ವೇ ನಾನು ದುಡ್ಡಿಲ್ಲ ದುಡ್ಡಿದ್ರು ಹಂಗೆಲ್ಲ ಮಾಡಲ್ಲ ನಾನು ಸರಿಯಾಗಿ ಯೋಚನೆ ಮಾಡ್ತೀನಿ ಸರಿಯಾಗಿ ಹೇಳ್ತೀನಿ ತಾಳ್ಮೆ ಬೇಕಿಂತ ನೀವು ಫೋನ್ ಮಾಡೋದು ನನಗೆ ಗೊತ್ತಿಲ್ಲ ಗೊತ್ತಾಗ್ ಏನೇನಿದೆ ಅಂತ ಎಲ್ಲ ರೆಕಾರ್ಡ್ ಇಟ್ಕೊಡಿ ಎಲ್ಲ ಇಟ್ಕೊಳಿ ನೀವು ಮಾಡಿರೋದು ನನ್ಗೆ ಎಷ್ಟು ಲಾಸ್ ಅಂತ ನಿಮ್ ಕಲ್ಪನೆಯೂ ಇಲ್ಲ ಆಯ್ತಾ ಅಡುಗೆ ಮಾಡ್ಕೊಡೋದು ಇದು ನಾನು ಬಹಳಷ್ಟು ಜನಕ್ಕೆ ಮೆಸೇಜ್ ಮಾಡಬೇಕು ಬಹಳಷ್ಟು ಜನಕ್ಕೆ ನನ್ನ ಮೊಬೈಲ್ ಎಲ್ಲ ಇಟ್ಕೊಂಡಿದ್ರಿ ಎಲ್ಲಾ ನಂಬರ್ಗಳು ಇನ್ನೊಂದು ಮತ್ತೊಂದು ಎಲ್ಲವೂ ಗೊತ್ತು ನಮಗೆ ನಾನು ದರಿದ್ರಕ್ಕೆ ಹೋಗ್ತಾನೆ ಇಲ್ಲ ಅದು ಗೊತ್ತು ಆದ್ರೂ ನಾನು ಕಂಟ್ರೋಲ್ ತಗೋಬೇಕು ನನ್ ಕಂಟ್ರೋಲ್ ಆಗಲ್ಲ ಇದ್ರೆ ನಾನು ಸಾಯೋದ್ರೊಳಗೆ ಒಂದಷ್ಟು ಮಾಡಿ ಕೊಟ್ಬಿಟ್ಟು ಸತ್ರ ಸಾಕಾಗಿದೆ ನಂಗೆ ಅದೊಂದೇ ಟಾರ್ಗೆಟ್ ಇಟ್ಕೊಂಡಿರೋದು ನಾನು ಹ್ಮ್ ಹೇಳಿ ಮಾತಾಡಿ ಮುಂದೇನು ನೆಕ್ಸ್ಟ್ ಏನ್ ಮಾಡ್ಬೇಕಂತಿದ್ರಿ ಅಭಿಪ್ರಾಯಗಳು ಬದ್ಲಾಗೋದು ಇದು ಅದನ್ನ ಊಟಕ್ಕೂ ಗತಿ ಇಲ್ಲ ಏನೇನೋ ಮಾಡ್ಕೊಂಡು ಕೂತಿದ್ದೀನಿ ನಾನು ಕೆಲಸ ಮುಗಿಸಿ ಕೊಡೋರ್ ಕೊಟ್ಬಿಟ್ಟು ನಿಮ್ಗೊಂದಷ್ಟು ಒಂದಷ್ಟು ಉಳಿಸ್ಬಿಟ್ಟು ನಿಮಗೆ ಮಗಳಿಗೆ ದುಡ್ಡು ಕೊಟ್ಬಿಟ್ಟು ಅವತ್ ನೈಟೇ ಸಾಯ್ಬೇಕು ಅಂತ ನನ್ನ ಆಸೆ ಹಲೋ ಇದು ಗೊತ್ತಿದ್ರೆ ನೀವೆಲ್ಲ ಟೆಕ್ನಿಕ್ ಗೊತ್ತಿದ್ರು ನನ್ನ ಕಂಟ್ರೋಲ್ ತಗೊಂಡು ನಿಮ್ದು ಏನೋ ತರಳಿದೆ ನೀವು ನಡೆಸಿದೆ ಅಡುಗೆ ಮಾಡ್ಕೊತೀವಿ ಎಷ್ಟು ಶಿವರ್ ಆಗೋಯ್ತು ಒಂದೇ ಅವಾಗ ಮತ್ತೆ ಮನೆ ಅಲ್ಲಿಗೆ ರೆಡಿ ಮಾಡಿ ಐಟಮ್ಸ್ ಎಲ್ಲ ಒಂದ್ ಕಡೆ ಸೇಫ್ ಮಾಡಿಟ್ಟಿದೀನಿ ಹ್ಮ್ ಈಗ ನಾನು ಬಿಸ್ನೆಸ್ ಮಾಡಿ ಅದೇ ಕೊಡ್ಬೇಕು ಕೊಡ್ಬೇಕು ನಾನು ನೀಚೆ ಆಗ್ತೀನಿ ನಾನ್ ನೀಚೆ ಅಲ್ಲ ಅಂದ್ರಿ ಬಂದೆ ಹುಷಾರಿಲ್ಲ ನಿನ್ ಹೋಗಿ ನೀನ್ ಸುಗಾರ್ಸ್ಕೊಂಬ ಅಂದ್ರೆ ಬಂದೆ ಬಂದ್ಮೇಲೆ ಬಚ್ಚಿಗೆ ಸರಿ ಕೇಳಿಸ್ಕೊಳ್ರಿ ಕೊಡದು ಈಗ ನಾನು ಕೇಳ್ಸ್ಕೊಬೇಕು ಒಂದೇ ಒಂದ್ ಪಾಯಿಂಟ್ ನೀವು ಬಂದ್ರಿ ನಿಮ್ದು ಪಾಯಿಂಟ್ಸ್ ಎಲ್ಲಾ ನೀವು ಕ್ಲಿಯರ್ ಆಗಿ ಹೇಳ್ತಿದ್ರಿ ನಾನು ನಿಮ್ಗೆ ನಾಳೆ ಒಂದಷ್ಟೇ ಕಳಿಸ್ತೀನಿ ನೋಡಿ ಟೈಮ್ ತಿರ್ಲಿಲ್ಲ ನಂಗೆ ನನ್ ಬೇಕು ಬೇಡದ್ ಬೇಕು ಏನು ತಪ್ಪು ಮಾಡ್ತೀನಿ ನಾನು ತಪ್ಪು ಮಾಡಿ ನನ್ ನಾನ್ ನಿಮ್ಮ ಗುಪ್ತಾಸ್ಕೊಂಡು ಇರ್ತಿದೀನಿ ಇವಾಗ ನಿಮ್ ಮಗುನ ಇಟ್ಕೊಂಡು ನೆಪ ಮಾಡ್ಕೊಂಡು ಹೇಳ್ತಿದೀನಿ ಅಂತನಾ ಅದು ಸ್ಕೀಮ್ ನಿಮ್ಗೆ ಒಂದ್ ಕಡೆ ಇರಕ್ಕಾಗಲ್ಲ ಅಲ್ಲಿರ್ಬೇಕು ಇಲ್ಲಿರ್ಬೇಕು ರೂಮ್ ಗಳು ಮಾಡ್ಕೊಂಡು ಹೋಟೆಲ್ ರೂಮ್ ಅಲ್ಲಿ ಯಾವ ಹುಡುಗಿ ಎಷ್ಟು ಮಾಡ್ಬೇಕು ಯಾವ ಹುಡುಗನ್ ಕರ್ಸ್ಕೋಬೇಕು ಯಾರ ಜೊತೆ ಏನ್ ಮಾಡ್ಕೋಬೇಕು ಅಂತ ನನ್ಗೆ ಪ್ಲಾನ್ಗಳು ಓಕೆ ಓಕೆ ಇಲ್ಲ ಇಲ್ಲ ತಪ್ಪು ಮತ್ತೆ ತಪ್ಪು ನಾನ್ ಆತರ ಹೇಳ್ತಿಲ್ಲ ನಾನ್ ಹೇಳ್ತಿರೋದೇ ಬೇರೆ ನಿಮ್ಗೆ ಅದು ನಾಳೆ ಮೆಸೇಜ್ ಆಗಲ್ಲ ಅಂದ್ರೆ ಇನ್ನೇನು ಅರ್ಥ ನಾನು ನಾಳೆ ಮೆಸೇಜ್ ಅಲ್ಲಿ ಕಳಿಸ್ತೀನಿ ನನ್ ಬಿಟ್ಟು ರೈಸ್ ಮಾಡ್ಸ್ಕೊಡಿ ನಂಗೆ ತುಂಬಾ ಸುಸ್ತಲ್ಲಿ ಇದೀನಿ ಹ ಬದುಕೋಕೆ ಸಹಾಯಕವಾಗದೆ ಹಿಂಗೆ ಇದೀನಿ ಈ ತರ ಇದೀನಿ ಆಯ್ತಾ ಹ್ಮ್ ಈ ಟೈಮ್ ಅಲ್ಲಿ ಬಿಸ್ನೆಸ್ ಆಗೋವರೆಗೂ ತಾಳ್ಮೆಯಿಂದ ಇರಬೇಕು ಅಂತ ಹೇಳಿದೀನಿ ಒಂದೊಂದು ರೂಪಾಯಿಗೂ ಸಾಯ್ತಾ ಇದ್ದೀನಿ ಹೀಗಿದೆ ನನ್ನ ಪರಿಸ್ಥಿತಿ ಮಧ್ಯಾಹ್ನ ಇಷ್ಟೆಲ್ಲ ಮುಗುರು ಕೇಳ್ಸ್ಕೊಂಡ್ರೆ ಕೆಲಸ ಮಾಡಕ್ಕಾಗಲ್ಲ ಆಯ್ತು ಏನೋ ಮಾಡಿ ಮಾತಾಡಿದ್ರು ಅದಕ್ಕೆ ಆಯ್ತು ಆಯ್ತು ಸಂತೋಷ ನಾಳೆ ಒಂದು ಡೀಟೇಲ್ ಮೆಸೇಜ್ ಕಲ್ಸ್ತಾ ಇದ್ದೀನಿ ನೋಡ್ಬರ್ತೀವಿ ಯಾಕ್ರಿ ಅಂತಲ್ಲ ನಿಮ್ಗೆ ನೀವು ಓದಬೇಕು ನೀವು ಯಾವುದೇ ಅಂದ್ರು ಓದಿ ನಿಮ್ಮ ಬಗ್ಗೆ ಎಲ್ಲ ನೀವು ಓದಬೇಕ್ರೀ ನೀವು ಓದಿ ತಿಳ್ಕೋಬೇಕು ಏನು ಕಷ್ಟಗಳಿದೆ ಅಂತ ಗಂಟ ಕಷ್ಟದಲ್ಲಿದ್ದಾಗ ನನ್ನ ಏನು ಅಂತ ತಿಳ್ಕೋಬೋದು ನಾನೊಂದು ಬರೀ ಲೆಟರ್ ಬರೀ ಅಂತ ಬರದೆ ಬರ್ತೀನಿ ಕಳಿಸ್ತೀನಿ ನೋಡಿ ಮೈ ಇರೋ ಶ್ರೀ ಶುಭ ಆಗ್ಬಿಡ್ತೀನಿ ಹೇಳಿ ಒಳ್ಳೇದಮ್ಮ ಮಾಡ್ತೀನಿ ಬಿಡಿ ನಾಳೆ ನನ್ ಜೊತೆ ಸಂಸಾರ ಮಾಡಕ್ಕಾಗಲ್ಲ ಹೇಳ ಅದಕ್ಕೆ ಹಾಕ್ಬಿಡಿ ನಾನ್ ಅದನ್ನೇ ಕೂ ಹೇಳ್ದೆ ನೋಡ್ರಿ ನನ್ಗೆ ಆಯ್ತು ನಮ್ ಇಬ್ರುದು ಮದ್ಯ ಅವ್ರಿಗೆ ಬೇಡ ಅನ್ನೋದು ಗೊತ್ತಾಗ್ಬಿಟ್ಟಿದೆ ನನ್ಗೆ ಅವ್ರಿಗೆ ಒಂದ್ ನಾನ್ ನನ್ನ ನೋಡಿದ್ರು ಆಗಲ್ಲ ಅನ್ನೋದು ಗೊತ್ತಾಗ್ಬಿಟ್ಟಿದೆ ನನ್ ಬಿಟ್ ನನ್ನನ್ ಬಿಟ್ ಹಾಕಿ ನನ್ ಮಗಳನ್ನ ನೋಡಕ್ ಹೇಳಿ ಅಂತಾನೆ ಹೇಳಿದ್ ನಾನು ಅವತ್ತು ಅಷ್ಟೇ ತಾನೇ ನಿಮ್ಗೆ ಫ್ರೀ ಆಗಿರ್ಬೇಕು ಅಂತಾನೆ ನಾನು ಬಿಟ್ಟಿರೋದು ನಾನ್ ನಿಮಗ್ ತೊಂದರೆ ಕೊಡಬಾರ್ದು ನಿಮಗ್ ಟಾರ್ಚರ್ ಮಾಡಬಾರ್ದು ನನ್ನ ಅವಳು ಹಂಗ್ ಮಾಡುದು ಇವ್ಳಿಂಗ್ ಮಾಡುದು ಅನ್ಬಾರ್ದು ಅಂತಾನೆ ನಾನ್ ಒಂದ್ ಬಂದೇನು ಒಂದ್ ಮೆಸೇಜ್ ಹಾಕಿಲ್ಲ ನಿಮ್ಗೆ ನಾನ್ ಯಾಕೆ ಬರ್ತೇನೆ ನೋಡ್ ಬಾವಾಗ ಅವಾಗ ಬಂದು ನಿಮ್ಗೆ ಟಾರ್ಚರ್ ಕೊಡ್ಬಾರ್ದು ಅಂತ ನಾನ್ ಹಾಕೊಳ್ಳೋ ಬಟ್ಟಗಳು

No matter. Thank you. Take care, ma. Bye.